ಮಾಡಿದ್ದಾರೆ. ನಮ್ಮ ಪತ್ರಕರ್ತರು ಏನು ಪಾಪ ಮಾಡಿದ್ದಾರೆ ಸರ್?
ಈಗ ನಿಮ್ಮ ಬೇಡಿಕೆಗಳು ಹೇಳ್ಬಿಡ್ರಿ.
ನಮ್ಮ ಬೇಡಿಕೆಗಳು ಏನಿಲ್ಲ, ಪತ್ರಕರ್ತರ ರಕ್ಷಣಾ ಕಾಯ್ದೆ ಕೂಡಲೇ ಜಾರಿ ಆಗಬೇಕು ಸರ್ಕಾರದಿಂದ. ಪ್ರಮುಖವಾಗಿ ಇವತ್ತೇನು ಕರಾಳ ಆದೇಶ ಮಾಡಿದ್ದಾರೆ ಗ್ರಾಮಾಂತರ ಪತ್ರಕರ್ತರಿಗೆ, ಆ ಪ ಒಂದು ಆದೇಶನ ಮಾರ್ಪಡಿಸಿ ಇವತ್ತು ನಮ್ಮ ಪತ್ರಕರ್ತರು ಏನು ಆರ್ ಎನ್ ಐ ಕಾಪಿ ಇದೆ, ಆರ್ ಎನ್ ಐ ಕಾಪಿ ತಗೊಳ್ಳಿ, ಜೊತೆಗೆ ಸಂಪಾದಕರು ಇಲ್ಲ ಮಾಲೀಕರು ಕೊಡೋಂಥ ಒಂದು ಗುರುತಿನ ಕಾರ್ಡ್ ತಗೊಳ್ಳಿ, ಅದ್ರ ಜೊತೆಗೆ ಸಂಚಿಕೆ ಏನಿದಾವೆ ಪ್ರತಿಗಳು, ಇತ್ತೀಚೆಗೆ ಬಂದಂಥ ಪ್ರಕಟವಾಗುವಂಥ ಪ್ರತಿಗಳು ತಗೊಂಡ್ರು ಸಾಕು ಮಾನದಂಡ. ಇದೆಲ್ಲ ಯಾಕೆ ಬೇಕು ಮಾನದಂಡ? ಇವರಿಗೆಲ್ಲ ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು, ಕಾಯಂ ನೇಮಕ. ಈ ಮಹಿಳೆಯರಿಗೆ ಇಷ್ಟು ಜನ ಕೊಟ್ಟಿದ್ದೀರಲ್ಲ, ಹದಿನೆಂಟು ನೂರು ಕೋಟಿ ಮಾಡ್ತಾ ಇದ್ರಿ, ಅದಕ್ಕೆ ಬರ್ತದೆ ಅದೇ ಅಲ್ಲ ನಮ್ಮ ಬೇಡಿಕೆ, ಅದನ್ನು ಪ್ರಮುಖ ಸರ್.
ನಿಮ್ಮ ಬೇಡಿಕೆ ಎಷ್ಟೈತೆ ಅಷ್ಟೇ ಹೇಳ್ರಿ. ಉಳಿದಿಲ್ಲ. ನಾನು ಒಂದು ನಿಮಿಷ ಮುಗಿಬೇಕು ನನಗೆ.
ಹಾಂ ರೈಟ್. ಇಷ್ಟ ಇವತ್ತು ಸಿದ್ದರಾಮಯ್ಯರಿಗೆ ಹೇಳೋದು, ಕೇವಲ ಹತ್ತು ಸಾವಿರ ಪತ್ರಕರ್ತರಿಗೆ ಈ ಕರಾಳ ಆದೇಶ ವಾಪಸ್ ಪಡೆದು ಪತ್ರಕರ್ತರಿಗೆ ಏನಿದೆ ಗ್ರಾಮಾಂತರ ಪತ್ರ ರಾಜ್ಯಾದ್ಯಂತ ಜಿಲ್ಲಾದ್ಯಂತ ಓಡಾಡಲು ಕೂಡಲೇ ಸರಳೀಕರಿಸಿ ಮಾರ್ಪಡಿಸಿ ನಮ್ಮ ಪತ್ರಕರ್ತರಿಗೆ ಬಸ್ ಪಾಸ್ ಒದಗಿಸಿಕೊಡಿ. ಎರಡನೇದು ರಕ್ಷಣಾ ಕಾಯ್ದೆ ಏನಿದೆ ಪತ್ರಕರ್ತರ ಕೂಡಲೇ ಜಾರಿ ಆಗೋದೇನಿದೆ ಪ್ರಮುಖ ಉದ್ದೇಶ. ಮೂರನೇದೇನಿದೆ, ಇವತ್ತು ಮಾಶಾಸನ ಕೇವಲ ರಾಜ್ಯದಲ್ಲಿ ನೂರ ಎಂಬತ್ತರಿಂದ ಇನ್ನೂರು ಜನಕ್ಕೆ ಮಾತ್ರ ಸಿಗ್ತಾ ಇದೆ. ಸಾವಿರಾರು ಪತ್ರಕರ್ತರು ಸೇವೆ ಸಲ್ಲಿಸಿ ಇವತ್ತು ಹೀನಾಯ ಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ಅದಕ್ಕೆ ಕಠಿಣವಾದಂಥ ಮಾನದಂಡಗಳು ಏನಿದಾವೆ ವಾರ್ತಾ ಇಲಾಖೆ ಸರ್ಕಾರದಿಂದ, ಅದನ್ನು ಸರಳ ಸರಳೀಕರಣಗೊಳಿಸಿ ಇವತ್ತು ಎಲ್ಲ ಪತ್ರಕರ್ತರು, ನಿವೃತ್ತರ ಪತ್ರಕರ್ತರಿಗೆ ಇವತ್ತು ಮಾಶಾಸನ ಬರಬೇಕು. ಜೊತೆಗೆ ಟೋಲ್ಗಳಲ್ಲಿ ನಮ್ಮ ಪತ್ರಕರ್ತರ ವೆಹಿಕಲ್ ಉಚಿತವಾಗಿ ಓಡಾಡಲು ಅನುಕೂಲ ಮಾಡಿಕೊಡ್ಬೇಕಂತ ಒಪ್ಕೊಳ್ತಾ ಇದ್ದೀವಿ.